ಗಿಲ್ಲಿ ಕಾಲು ಕಾವ್ಯ ಹಿಡಿತಾಳೆ, ನಿಜನಾ ಸುಳ್ಳ? ಬಟ್ ಅದು ಟಾಸ್ಕ್ ಹಿಡಿಯೋದು, ನಿಜವಾಗ್ಲೂ ಹಿಡಿಯಲ್ಲ. ಸುಮ್ಮನೆ ಅದೊಂದು ವಿಡಿಯೋ ಇದೆ, ನೋಡ್ಕೊಬರೋಣ.
ವಿ ಶೇಪ್ ಕೆಳಗಡೆ ವಿ ಶೇಪ್ ಮಾಡಿ ಫಸ್ಟ್. ವಿ ಶೇಪ್, ವಿ ಶೇಪ್ ಮಾಡು. ಮಲ್ಕೋ ಮಾಡು, ಮಲ್ಕೋ, ಇಲ್ಲಿ ಮಲ್ಕೋ. ಅಷ್ಟೇ ಅಷ್ಟೇ ಬಿಡು. ಧ್ರುವ ಧ್ರುವ ಹೋಗಿ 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 ಧ್ರುವ. ಸಾಕ್ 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 ಬಿಡು, ಸಾಕು. ಗಿಲ್ಲಿ ಗಿಲ್ಲಿ ತಲೆ ಒಳಗಾಕು, ತಲೆ ಒಳಗಾಕು, ತಲೆ
ತಲೆ ಒಳಗಾಕು, ತಲೆ ಒಳಗಾಕು.
ಗಿಲ್ಲಿ ಬನ್ನಿ ಬನ್ನಿ, ಹಿಂದೆ ಬನ್ನಿ.
ನನ್ನ ಆಶೀರ್ವಾದ.
ನೀನು ಯಾವತ್ತೂ ಗಿಲ್ಲಿ ಕಾಲು ಹಿಡ್ಕೋಬೇಕಿತ್ತು, ಅವ್ನು ಮಾಡಿರೋ ಹೆಲ್ಪಿಗೆ. ನೀನು
ಕನಸಿಗೆ ಮುತ್ತನ್ನು ಕೊಟ್ಬಿಟ್ರು.
ಅರ್ಹತೆನೇ ಇಲ್ಲ ಬಿಡು.
ಫ್ರೀಸ್ ಆಗಿ ನಗ್ಬೇಡಿ.
ಕಾವ್ಯ ಕಾಲ್ ಹಿಡ್ಕೊಂಡಿದ್ದಾಳೆ, ಇದಾಗ್ಬೇಕಿತ್ತು.
ಬೇಡ್ರೋ ಪ್ಲೀಸ್ ಜಾನು, ನೀವು ಫನ್ ಮಾಡ್ಬಿಡಿ ಪ್ಲೀಸ್.
ಜಾನು, ಏನ್ ಜಾನು?
ಸೀರಿಯಸ್.
ಸೀರಿಯಸ್ ಆಗಿರಿ ಜಾನು.
ಜಾನ್ವೇ ಜಾನ್ವಿ, ಕರೆಕ್ಟಾಗಿ ಹೇಳ್ದೆ ಬಿಡು ಅಪರೂಪಕ್ಕೆ.
Big boss.
My life my rules.
ಪ್ರಕಾರ ಗಂಟೆ ಹೊಡೆಯಲ್ಲ. ಇನ್ನೂ 1 ಅವರ್, ಇನ್ನೂ 1 ಅವರ್ ಹೊಡೆಯೋದಿಲ್ಲ ಗಂಟೆ ನೋಡು. ಹಂಗೆ ಹಿಡ್ಕೊ. ಅಣ್ಣ, ಒಂದು ಫೋಟೋ ತೆಗೀರಿ.
ಹಿಂಗೆ ಒಂದ್ ನಿಮಿಷ ಆದ್ಮೇಲೆ ಹಿಂಗೆ ಬಿಡಿಸ್ಬೇಕು. Big boss bus.
ನಾನು ಹೇಳ್ತೀನಿ ಕೇಳು. ಲಕ್ಸುರಿ ಬಜೆಟ್ ಹಾಕ್ತಾರೆ. ಲಕ್ಸುರಿ ಬಜೆಟ್ ಅಲ್ಲಿ ಏನಾಗೋಯ್ತದೆ, ಒಂದು ಮಟನ್ ಪೀಸ ಯಾರೋ ಎತ್ಕೊಬಿಟ್ಟಿರ್ತಾರೆ, ಸರಿಯಾ? ಆ ರೂಮಲ್ಲಿ ಇರ್ತದೆ ಮಟನ್ ಪೀಸ್ ಫುಲ್ಲು ಬ್ಲೂ, ಇದು ನೀಲಿ ಕಲರ್ ಇದು ಅವ್ರ ರೂಮಲ್ಲಿ, ಪಕ್ಕದ ರೂಮಲ್ಲಿ ಏನ್ ಮಾಡ್ಬಿಟ್ಟಿರ್ತಾರೆ, ಕಾಪಿ ಪುಡಿ ಎತ್ಕೋಗ ಔಸ್ಕೊಂಡಿದ್ರಲ್ಲ, ಹಂಗೆ ಮಟನ್ ಎತ್ಕೋಗ ಔಸ್ಕೊಬಿಟ್ಟಿರ್ತಾರೆ ಅವರು.
ಹಳದಿ ಕೊಡೋದು.
ದೊಡ್ಡಮ್ಮ ತಂದು ಇಳಿಸ್ತೀನಿ ಇಲ್ಲಿ, ಟಕ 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 ಅಂತ ಇಡೀ ಆ ರೂಮ್ನ ಹುಡಾಯಿಸ್ಬಿಟ್ಟು ಮಟನ್ ಎತ್ತಾಕ ಬರ್ತೀನಿ. ಅವರೇ ತಂದು ಕೊಟ್ಬಿಡ್ತಾರೆ. ಇದು ಇವನು ಧ್ರುವಣ ಬರ್ತಾನೆ. ಹಾ, ಧ್ರುವಣ ಬೇಡ, ಇವಳು ಬ್ಯಾಲೆನ್ಸ್ ಅವಳಲ್ವಾ ನಮ್ ಜಾನು. ಜಾನು ಬರ್ತಾಳೆ. ಯಾರು ಏನು ಹೆಂಗಿದ್ದವನು ದೊಡ್ಡಮ್ಮ ಅಂತ ನೋಡ್ದೆ ಅಡ್ಕೆ ಬಕ್ಕೊಳ್ಳಿ ಎಲ್ಲ ಅನ್ಬಿಟ್ಟು ಬಗ್ಬಿಡ್ತಾನೆ. ಆಮೇಲೆ ಅವಳೆ ಹುಡ್ಕಿ ಪಡ್ಕಿ ಪಡ್ಕಿ ಮಟನ್ ತಂದು ನನಗೆ ವಾಪಸ್ ಕೊಟ್ಬಿಡು. ಹೆಂಗೆ ಎಲ್ಲ ಸೀನು ರೀಕ್ರಿಯೇಷನ್ ಮಾಡಿಕ್ಕಿದ್ದೀನಿ.
ಆಯ್ತು, ಗಿಲ್ಲಿ ನೀನೇ ಗೆಲ್ಬೇಕಪ್ಪ, ನೀನೇ ಗೆಲ್ಬೇಕು. ಇನ್ಯಾರು ಅರ್ಹತೆನೇ ಇನ್ಯಾರು.